ವೀಕ್ಷಕರೇ, ಸಮ್ಯಕ್ ವಾಣಿ ಸುದ್ದಿವಾಹಿನಿಯಿಂದ ತುಕಾರಾಮ್ ಗೌರೆ. ಇಂದು ಹೊಸದೊಂದು ಸುದ್ದಿ ಹೊತ್ತು ವಾಹಿನಿಯು ತಮ್ಮೆದುರಲ್ಲಿ ಬಂದಿದೆ. ಯಾವುದೇ ಒಂದು ಸರ್ಕಾರಿ ಯೋಜನೆ ಅನುಷ್ಠಾನಗೊಳಿಸಬೇಕಾದಲ್ಲಿ ಯಾವ ಒಂದು ಗುತ್ತಿಗೆದಾರನಿಗೆ ಅದು ಟೆಂಡರ್ ಬಿಡ್ತದೋ ಆ ಗುತ್ತಿಗೆದಾರ ಬಹಳಷ್ಟು ಕಾಳಜಿಯಿಂದ ಒಂದು ಕಾಮಗಾರಿಯನ್ನು ಮಾಡಬೇಕಾಗ್ತದೆ. ಅದೇ ಥರ ಬೀದರ್ ನಗರದಲ್ಲಿ ಒಂದು ಕಾಮಗಾರಿ ಕೈಗೆತ್ತಿಕೊಂಡಿದ್ದಾರೆ ಬೀದರ್ ಮಹಾನಗರ ಪಾಲಿಕೆಯವರು. ಇದರಲ್ಲಿ ಏನಾಗ್ತಾ ಇದೆ ಅಂತಕ್ಕಂಥದ್ದನ್ನು ತಾವು ವಿಡಿಯೋದಲ್ಲಿ ನೋಡಬಹುದು. ಯಾವುದೇ ಅಪಘಾತ ಆಗೋಕ್ಕಿಂತ ಮುಂಚಿತವಾಗಿ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಅದರ ಬಗ್ಗೆ ಕ್ರಮ ಕೈಗೊಂಡು ಕೆಲಸ ಮಾಡಿದ್ರೆ ಸಾರ್ವಜನಿಕರಿಗೆ ಆಗ್ತಕ್ಕಂಥ ತೊಂದರೆಗಳನ್ನು ತಪ್ಪಿಸಬಹುದು. ಆದರೆ ಅಲ್ಲಿ ಯಾವುದೋ ಒಂದು ಅಪಘಾತ ಘಟನೆ ಆದ ನಂತರ ಹೋಗಿ ಅವರಿಗೆ ಪರಿಹಾರ ಕೊಡೋದಾಗ್ಲಿ, ಅಲ್ಲಿ ನಿಂತು ಸೆಲ್ಫಿ ತಗೊಳ್ಳೋದಾಗ್ಲಿ, ಪತ್ರಿಕೆಯವ್ರನ್ನ ಕರೆಸಿ ತಮ್ಮ ಹೇಳಿಕೆಯನ್ನು ಕೊಡೋದಾಗ್ಲಿ, ಇದನ್ನ ಮಾಡಲಾರ್ದೆ ದಯವಿಟ್ಟು ಜನಪ್ರತಿನಿಧಿಗಳು ಯಾರೆಲ್ಲ ಇದ್ದೀರಿ ಅಂಥವ್ರು ದಯವಿಟ್ಟು ಅಲ್ಲಿ ಆಗ್ತಕ್ಕಂಥ ಘಟನೆಯನ್ನ ತಡೆಯೋ ತಡೆಯಂತ ಕೆಲಸ ಮಾಡಿ. ಘಟನೆ ಆದ ನಂತರ ಹೋಗಿ ಅಲ್ಲಿ ತಾವು ಏನು ಪರಿಹಾರ ಸೂಚಿಸ್ತೀರಿ ಸ್ವಾಮಿಗಳೇ? ತಾವು ನೋಡ್ತಾ ಇರ್ಬೋದು, ಬೀದರ್ ಜಿಲ್ಲೆಯಲ್ಲಿ ಅಥವಾ ರಾಜ್ಯದಲ್ಲಿ ಒಂದು ಹೊಸದಾಗಿ ಕೆಲಸ ನಡೀತಾ ಇದೆ. ಜನಪ್ರತಿನಿಧಿಗಳು, ರಾಜಕಾರಣಿಗಳು, ಶಾಸಕರು, ಈವನ್ ಮುಖ್ಯಮಂತ್ರಿಗಳು ಕೂಡ ಏನ್ ಮಾಡ್ತಾ ಇದ್ದಾರೆ? ಯಾವುದೋ ಒಬ್ಬ ಬಡವ ಯಾವುದೋ ಒಂದು ದುರ್ಘಟನೆಯಲ್ಲಿ ಸಾವನ್ನಪ್ಪಿದಾಗ ಅವನ ಮನೆಗೆ ಹೋಗೋದು, ಸೆಲ್ಫಿ ತಗೊಳ್ಳೋದು, ವಿಡಿಯೋ ಮಾಡೋದು, ಲೈವ್ ಮಾಡೋದು, ಇದನ್ನ ಮಾಡ್ತಾ ಇದ್ದೀರಿ. ಮಾಡಿ, ನಾನು ಬ್ಯಾಡಂತ ಇಲ್ಲ. ಆದರೆ ಯಾವ ಘಟನೆ ಅಲ್ಲಿ ಆ ಮುಂಚಿತವಾಗಿ ಮುಂಜಾಗ್ರತವಾಗಿ ನಿಮ್ ಕಣ್ಣಿಗೆ ಕಾಣ್ತಾ ಇದೆ, ನೀವು ಪ್ರತಿ ದಿವಸ ಅದೇ ರಸ್ತೆಯಿಂದ ಓಡಾಡ್ತಾ ಇದ್ದೀರಿ, ಅಲ್ಲಿ ಏನಾಗ್ತಾ ಇದೆ ಅಂತಕ್ಕಂಥದ್ದನ್ನು ನಿಮ್ಮ ಕಣ್ಣು ಕಾಣ್ತಾ ಇಲ್ವಾ ಜನಪ್ರತಿನಿಧಿಗಳೇ? ಯಾವುದೋ ಒಂದು ಘಟನೆಯಲ್ಲಿ ಬಡವರು ಸಾವನ್ನಪ್ಪಿದಾಗ ಹೋಗಿ ಪರಿಹಾರ ಸೂಚಿಸ್ತಿರಲ್ಲ, ಅದಕ್ಕಿಂತ ಮುಂಚಿತವಾಗಿ ನಿಮ್ಮ ಕಣ್ಣೆದುರಿಗೆ ಆಗ್ತಕ್ಕಂಥ ಘಟನೆಯನ್ನ ನೀವು ನೋಡಿ ನಿಮ್ಮ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ಕೊಡಬೇಕು, ಆದೇಶ ಕೊಡಬೇಕು. ಯಾವುದು ಇಂಥ ದುರ್ಘಟನೆ ಆಗ್ಲಾರ್ದಂಗೆ ನೋಡ್ಕೊಳ್ಬೇಕು ಅಂತೇಳಿ ಸೂಚಿಸಬೇಕು. ಆದರೆ ಅದನ್ನು ಯಾವುದು ಮಾಡದೆ ಆ ನೋಡಿ ನೋಡ್ಲಾರ್ದಂಗೆ ನೀವು ನಿಮ್ಮ ವಾಹನದಲ್ಲಿ ಎ ಸಿ ಕಾರ್ನಲ್ಲಿ ಕುಂತು ಓಡಾಡ್ತಿರಲ್ಲ, ದಯವಿಟ್ಟು ಜನಪ್ರತಿನಿಧಿಗಳು ಎಚ್ಚೆತ್ಕೊಳ್ಬೇಕು. ಸಂಸದರು, ಶಾಸಕರು, ಯಾರೆಲ್ಲ ಸಚಿವರಿದ್ದೀರಿ, ತಮ್ಮ ತಮ್ಮ ಮತಕ್ಷೇತ್ರದಲ್ಲಿ ತಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಯಾವುದೇ ಇಂತಹ ಘಟನೆಗಳನ್ನ, ಸಾರ್ವಜನಿಕರೇ ಆಗ್ತಕ್ಕಂಥ ತೊಂದರೆಗಳನ್ನ ತಾವು ದಯವಿಟ್ಟು ಮುಂಜಾಗ್ರತಾ ಕ್ರಮವಾಗಿ ಕೈಗೊಂಡು ಇಂಥ ಘಟನೆಗಳನ್ನ ಆಗದ ಹಾಗೆ ತಾವು ತಮ್ಮ ಅಧೀನದಲ್ಲಿರ್ತಕ್ಕಂತಹ ಇಲಾಖೆಯ ಅಧಿಕಾರಿಗಳನ್ನ ಸೂಚನೆ ಕೊಡಬೇಕು. ಉದಾಹರಣೆಗೆ ಹೀಗೆ ನೋಡ್ಬೋದು ನೀವು, ಬೊಮ್ ಬೀದರ್ ನಗರದ ಬೊಮ್ಮಗಡೇಶ್ವರ ವೃತ್ತದಿಂದ ಚಿಟ್ಟ ವೃತ್ತದವರೆಗೆ ಏನು ಚಿಟ್ಟ ಕ್ರಾಸ್ ಇದೆ, ಅಲ್ಲಿವರೆಗೆ ಬೀದಿ ದೀಪದ ಏನು ಹೊಸ ಕಂಬಗಳನ್ನು ಅಳವಡಿಸ್ತಾ ಇದ್ದೀರಿ. ಆ ಕಾಮಗಾರಿ ಪ್ರಾರಂಭವಾಗಿ ಸುಮಾರು ತಿಂಗಳಾಯಿತು. ಪೋಲ್ಗಳನ್ನು ಅಳವಡಿಸ್ಲಿಕ್ಕೆ ಏನು ಗುಂಡಿಗಳನ್ನು ಹಾಕ್ದಿರಿ, ಆ ಗುಂಡಿ ಹಾಕ್ದಿರ್ತಕ್ಕಂಥ ಮಣ್ಣು ಮತ್ತು ಡಿವೈಡರ್ ಸೈಡಿಗೆ ಇರ್ತಕ್ಕಂಥ ಕಲ್ಲುಗಳನ್ನ ಎರಡು ಪಕ್ಕದ ರೋಡ್ ಮಧ್ಯೆ ಬಿದ್ದಿದೆ. ಆ ಡಿವೈಡರ್ ಇಂದ ಸುಮಾರು ಎರಡು ಫೀಟ್ಗಳ ದೂರ ಬಿದ್ದಿದೆ ದೂರದಲ್ಲಿ. ಅದು ಯಾವುದು ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವಾ? ಪ್ರತಿ ದಿವಸ ಸಾರ್ವಜನಿಕರು ಅಲ್ಲಿಂದೇ ಅಡ್ಡಾಡ್ತಾ ಇದ್ದಾರೆ. ಯಾವುದೋ ಒಂದು ವ್ಯಕ್ತಿಗೆ ಒಂದ್ ವೇಳೆ ಅಪಘಾತ ಆಯ್ತು ಅಂತಂದಾಗ ಆ ಅಪಘಾತದಿಂದ ಅವನ ಕುಟುಂಬ ಎಷ್ಟು ಸಫರ್ ಆಗ್ತದೆ ಅಂತಕ್ಕಂಥದ್ದನ್ನು ನೀವು ಎಂದಾದರೂ ವಿಚಾರ ಮಾಡಿದ್ದೀರಾ? ಅದು ವಿಚಾರ ಮಾಡ್ಲಿಕ್ಕೆ ನಿಮ್ಮ ಹತ್ರ ಸಮಯ ಇಲ್ಲ. ಯಾವ ಆ ಒಂದು ದುರ್ಘಟನೆಯಲ್ಲಿ ಆ ಅನುಭವಿಸ್ತಾನೋ, ಆ ದುರ ಆ ಅಪಘಾತಕ್ಕೆ ಈಡಾಗ್ತಾನೋ ಅವನ ಕುಟುಂಬ ಸಂಪೂರ್ಣ ಆ ಒಂದು ಘಟನೆಯಿಂದ ನುಚ್ಚು ನೂರಾಗ್ತದೆ ಸ್ವಾಮಿ. ಇಂಥವನ್ನ ತಡಿಬೇಕು. ಪ್ರತಿ ದಿವಸ ಜನಪ್ರತಿನಿಧಿಗಳು ಅಲ್ಲಿಂದೇ ಓಡಾಡ್ತಾ ಇದ್ದೀರಿ, ನೀವು ಯಾವುದೇ ಇದಕ್ಕೆ ಗಮನ ಕೊಡ್ತಾ ಇಲ್ಲ. ಹಾಗಾಗಿ ನನ್ನ ಸುದ್ದಿವಾಹಿನಿ ಮುಖಾಂತರ ತಮ್ಮ ಗಮನಕ್ಕೆ ನಾನು ಈ ಒಂದು ವಿಷಯವನ್ನ ತರಲಿಕ್ಕೆ ಬಯಸ್ತೇನೆ. ಇಂಥ ಸಮಸ್ಯೆಗಳನ್ನ ಆದಷ್ಟು ತಮ್ಮ ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಿ ಇದನ್ನ ಆದಷ್ಟು ಬೇಗ ಸರಿಪಡಿಸಬೇಕಂತೇಳಿ ನನ್ನ ಸುದ್ದಿವಾಹಿನಿ ಮುಖಾಂತರ ತಮಗೆ ನಾನು ಆಗ್ರಹ ಮಾಡ್ತೇನೆ.